Squirt, chirp, ಚಿರ್ಪಲ, ಚರ್ಪ್, ಇದೆಲ್ಲರಿಗೂ ಗೊತ್ತಿರ್ಬೋದು. ಫ್ಲರ್ಟ್, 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 ಫ್ಲರ್ಟ್ ಅಂತ ಏನು ಹೇಳ್ತೀವಿ ಅದನ್ನ ಫ್ಲರ್ಟ್ ಅಂತ ಹೇಳ್ಬೇಕು. ಸೊ IR ಬಂದ, IR ಮತ್ತೆ UR common ಆಗಿ ನಿಮಗೆ IR ಮತ್ತೆ UR ಇವೆರಡು ಬಂದಾಗ ಇಂಗ್ಲಿಷ್ ಅಲ್ಲಿ ನೀವು ಇದನ್ನ ಸ್ವಲ್ಪ ಅನ ಎಳಿಬೇಕು. ಅ, ಆ ಅಲ್ಲ, ಅ, ಅ, ರ್. ಆರ್ ಸೈಲೆಂಟ್ ಮಾಡಿದ್ರು ಒಳ್ಳೆ, ಆರ್ ಸೈಲೆಂಟ್ ಮಾಡಿದ್ರೆ ಬಹಳ ಒಳ್ಳೆ. ಸೊ ಗರ್ಲ್ ಅಂತ ಹೇಳೋದ್ರ ಬದಲು ಗರ್ಲ್, ಅದೇ ತರ ಬರ್ನ್ ಅಂತ ಹೇಳೋದ್ರ ಬದಲು burn. Okay, right. Next IR, ನಾನು ಹೇಳಿದ್ನಲ್ಲ, IR starting ಅಲ್ಲಿ ಬಂದಾಗ ನಿಮಗೆ it is ಇರ್ ಅಂತ ಹೇಳ್ಬೋದು. IR starting ಅಲ್ಲಿ ಬಂದಾಗ ಇರ್, ಮಧ್ಯದಲ್ಲಿ ಬಂದ್ರೆ ಏನ್ ಹೇಳ್ಬೇಕು? ಅರ್ ಅಂತ ಹೇಳ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಇದು ನೋಡಿ, ಇದ್ರಲ್ಲಿ ನೋಡಿ, IR starting ಅಲ್ಲಿ ಬಂದಿದೆ, IR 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 IR. So ಈ ತರ ಬಂದಾಗ ನೀವು ಏನ್ ಹೇಳ್ಬೇಕು? ಇದನ್ನ ಇರ್ ಅಂತಾನೆ ಹೇಳ್ಬೇಕು. ಇವಾಗ ಏನಾಗುತ್ತೆ? Irritate, irritate, irrelevant, irrelevant,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
irregular, irregular, irrespective, irrespective, irresponsible, ಇರ್ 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 ಅಂತ ಬರುತ್ತೆ. ಇದು ಇನ್ನು ಮೂರು ಪದ ಇದೆ. ಇದು ನೋಡಿ, I run, I run ಅಂತನಾದ್ರೂ ಹೇಳ್ಬೋದು ಅಥವಾ ಅಯನ್ ಅಂತನಾದ್ರೂ ಹೇಳ್ಬೋದು. ಇದು ಐರನಿ, ಐರನಿ, ಐರಾನಿಕಲ್. ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಐ ಬಂದಾಗ ನಿಮಗೆ I I R, I R ಬಂದಾಗ ಐರ್, ಐರ್ ಅಂತೂ ಬರೋ ಪದಗಳು ಬಹಳ ಕಡಿಮೆ. ಅದರಲ್ಲಿ ನೋಡಿ, ಐರನ್, ಐರನಿ, ಐರಾನಿಕಲ್. ಓಕೆ, ಬಹಳ ಕಡಿಮೆ ವರ್ಡ್ಸು. ಸ್ಟಾರ್ಟಿಂಗ್ ಅಲ್ಲಿ IR ಬಂದು ಅದನ್ನ ಐರ್ ಅಂತ ಉಚ್ಚಾರಣೆ ಮಾಡುವ ವರ್ಡ್ಸು ಬಹಳ ಕಡಿಮೆ ಇದೆ. ಒಂದು ಮೂರು ವರ್ಡ್ಸ್ ಕೊಟ್ಟಿದ್ದೀನಿ ನಾನು, ಜಾಸ್ತಿ ಏನಿಲ್ಲ ಇದರಲ್ಲಿ. ಓಕೆ, ಇನ್ನು ಬಂದ್ರೆ ನಿಮಗೆ ಐರಿಷ್, ಐರಿಷ್ ಅಂತ ಬರುತ್ತೆ. Irish, Irishman, Ireland, Ireland. ಒಂದು ಎರಡು ಮೂರು ಪದ ಅಷ್ಟೇ ಬರೋದು, ಜಾಸ್ತಿ ಬರೋದಿಲ್ಲ ನಿಮಗೆ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ IR ಬಂದ್ರೆ ಇರ್ ಅಂತಾನೆ ಹೇಳೋದು. ಓಕೆ, ರೈಟ್, ನೆಕ್ಸ್ಟ್ ಈಗ ಇನ್ನೊಂದು ಕಾಂಬಿನೇಷನ್ ನೋಡಿ, IRE. ಇದಕ್ಕೂ ಮುಂಚೆ ನಾವು ನೋಡಿದ್ದು ಬರೀ ಐ ಮತ್ತೆ ಆರ್. ಈಗ ಏನಿದು IRE. IRE ಕೊನೆಯಲ್ಲಿ ಬಂದಾಗ ಅದು ಸ್ವಲ್ಪ ಸೌಂಡ್ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ ಹ ಯ ಹಾಯ. ಇಲ್ಲಿ ನೋಡಿ HI ಹಿ ಅಲ್ವಾ, HIR ಹಿರ್, HIRE ಹಾಯ. ಓಕೆ, ಅಂದ್ರೆ ಯಾಕೆ ಇಲ್ಲಿ IRE ಬಂದಿದೆ, IRE ಒಟ್ಟಿಗೆ ಬಂದಿದೆ. IRE ಒಟ್ಟಿಗೆ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ನೋಡಿ ಇಲ್ಲಿ hire, fire, desire, entire, inspire, require, acquire, tire, wire, choir. ಇದು ಓ ಇದೆ, ಇಲ್ಲಿ OIR ಇದೆ. ಇದು ಒಂದೇ ಪದದಲ್ಲಿ ಈ ತರ ಬರೋದು. ಇದು ಒಂದೇ ಪದದಲ್ಲಿ OIR ಇದೆ. ಸೊ OIR ಇದೆ, ಬಟ್ ಅದರ ಉಚ್ಚಾರಣೆ ಏನು? IRE ಉಚ್ಚಾರಣೆನೇ ಬರುತ್ತೆ. ಬರಿಬೇಕಾದ್ರೆ ಆ ತರನೇ ಬರಿಬೇಕು. ಕ್ವಾಯರ್, ಅದೊಂದೇ ಪದ, ವಿಚಿತ್ರ ಪದ. Next empire, inquire, perspire, retire. Okay, ಆಮೇಲೆ aspire, inspire, admire, umpire. So ಇಲ್ಲಿ ಎಲ್ಲ ವರ್ಡ್ಸ್ ಅಲ್ಲಿ ಏನ್ ಕಾಮನ್ ಆಗಿದೆ? ಯಾವ ಅಕ್ಷರಗಳ ಕಾಂಬಿನೇಷನ್ ಕಾಮನ್ ಆಗಿದೆ? IRE, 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 IRE. ಇಲ್ಲಿ ನೋಡ್ಕೊಳ್ಳಿ ಕರೆಕ್ಟ್ ಆಗಿ, ಇದು ಫೋನೋಗ್ರಾಮ್ ಕಾಂಬಿನೇಷನ್, ಇದನ್ನ ಮರಿಬಾರದು ನೀವು. ಓಕೆ, IRE. ಉಳಿದಿರೋ ಅಕ್ಷರಗಳನ್ನ ನೀವು ಫೋನಿಕ್ಸ್ ಅಲ್ಲೇ ಹೇಳಬೇಕು. Retire, retire, perspire, perspire, inquire, emp, CH. ಇಲ್ಲಿ CH ಬಂದಾಗ ಕ ಬರುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಬಂದು OA. OA common ಆಗಿ ಬಂದಾಗ ನಿಮಗೆ ಓ ಅಂತಾನೆ ಜಾಸ್ತಿ ವರ್ಡ್ಸ್ ಬರೋದು, ಓ ಅಂತಾನೆ. ಬಟ್ ಓ ಅಲ್ದನೆ ಕೆಲವು ವರ್ಡ್ಸ್ ಇದಾವೆ. ಓಕೆ, ಆ ಅಂತ ಬರುತ್ತೆ, ಅದು ಯಾವ್ದು ಅಂತ ನೋಡೋಣ. ಕಾಮನ್ ಆಗಿ ಬರೋದು ನಿಮಗೆ ಓ. OA ಬಂದಾಗ ಓ ಅಂತ ಬರುತ್ತೆ, ಲಾಂಗ್ ಓ. ನೋಡಿ, boat, road, goal, soap, coal, toast, coat, foam, sore, roast, load, goal. ಎಲ್ಲ ನಿಮಗೇನಿದೆ? ಓ ಓ ಓ.
Oak, soak, loan, moan, roam, soar, boast, goat, hoard, loaf, throat, float. O O ಇದೆ ಅಂದ್ರೆ ಏನು, ಇಲ್ಲಿ ಎ ಸೈಲೆಂಟ್ ಆಗಿದೆ ಅಂತ ಹೇಳಬಾರ್ದು. ಎ ಓ ಮತ್ತೆ ಎ ಸೇರಿ ಓ ಅಂತ ಸೌಂಡ್ ಬರುತ್ತೆ. ಓಕೆ, ಯಾಕೆ ಇಲ್ಲಿ ನೋಡಿ, ಇದನ್ನ ಯಾಕೆ ನಾವು ಇಲ್ಲಿ ಗೋಟ್ ಅಂತಿದೆಯಲ್ವಾ, ನಾನು ಎ ತೆಗೆದ್ರೆ ಏನಾಗುತ್ತೆ? ಗಾಟ್ ಅಲ್ವಾ? ಎ ತೆಗೆದ್ರೆ ಗಾಟ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಎ ಹಾಕೋದು. ನೋಡಿ ಇಲ್ಲಿ ಇದು ಗಾಟ್, ಇದು ಗೋಟ್. ನಮಗೆ ಲಾಂಗ್ ವೊವೆಲ್ ಬರಬೇಕು, ಅದಕ್ಕೆ ಓ ಆದ್ಮೇಲೆ ಎ ಹಾಕೋದು. ಅವಾಗ ಏನಾಗುತ್ತೆ, ಇದು ಗೋಟ್. ಇಲ್ಲಿ ನಾವು ಇದನ್ನು ಹಾಕ್ಬೋದು, GOT ಗೋಟ್ ಆಗುತ್ತೆ. ಬಟ್ ಇದು ಈ ತರ ವರ್ಡ್ ಇಲ್ಲ, ಮುಂಚೆಯಿಂದನೂ ಹಾಗೆ ಬಂದಿರೋದು. ಹಾಗಾಗಿ ಅದನ್ನ GOTE ಗೋಟ್ ಅಂತ ಹಾಕಲ್ಲ, GOAT ಗೋಟ್ ಅಂತ ಆಗುತ್ತೆ. ಓಕೆ, ಆಮೇಲೆ board, coast, coach, roar. Okay, so ಇಲ್ಲಿ ಇವಿಷ್ಟು ಪದಗಳು ನಿಮಗೆ ಈ ಕಡೆ ಎಷ್ಟಿದಾವೆ, ಇವಿಷ್ಟು ಪದಗಳು ನಿಮಗೆ ಓ ಓ ಓ ಅಂತ ಬರುತ್ತೆ, long O O, long O. But ಇಲ್ಲಿ ಇದು ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ, ಬ್ರಾಡ್, ಬ್ರಾಡ್. ಬ್ರಿಟಿಷರು ಇದನ್ನ ಬ್ರೋಡ್ ಅಂತಾನೆ ಹೇಳ್ತಾರೆ, ಅವರು ಓ ಅಂತಾನೆ ಹೇಳೋದು. ಬಟ್ ಕಾಮನ್ ಆಗಿ ಬ್ರಾಡ್ ಅಂತ ಹೇಳ್ಬೇಕು ಅದನ್ನು, ಬ್ರಾಡ್. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಬ್ರಾಡ್ ಆಕಾರ ಬರುತ್ತೆ, ಆ ಸೌಂಡ್ ಬರುತ್ತೆ, ಆ. ಇಲ್ಲೇನಿದೆ, ಇವೆಲ್ಲ ನಿಮಗೆ ಏನ್ ಸೌಂಡ್ ಬರುತ್ತೆ, ಓ. ಇಲ್ಲಿ ನೋಡಿ ಬ್ರಾಡ್, ಅಬ್ರಾಡ್. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇದು ನಾವು ಕಾಮನ್ ಆಗಿ ಕನ್ನಡದಲ್ಲಿ ಕಬೋರ್ಡ್ ಅಂತ ಹೇಳ್ತೀವಿ. Cupboard, cupboard actually wrong pronunciation. ಇದನ್ನ ನೀವು ಏನ್ ಹೇಳ್ಬೇಕು, ಕಬರ್ಡ್. ಕಬರ್ಡ್ ಅಂದ್ರೆ ಈ ಪಿ ಸೈಲೆಂಟ್ ಆಗಿದೆ. ಆಮೇಲೆ ಇಲ್ಲಿ O R O A R U sound ಬರುತ್ತೆ. ಅಲ್ಲಿಗೆ ನೀವು CUBUD ಇಷ್ಟೇ ಹೇಳ್ಬೇಕಾಗಿರೋದು. CU ಕ BUD ಬಡ್, ಕಬಡ್. ಕಪಾಟು, ಕನ್ನಡದಲ್ಲಿ ಕಪಾಟು ಅಂತ ಹೇಳ್ತೀವಲ್ವಾ, ಕಬೋರ್ಡ್ ಅಂತ ಹೇಳ್ತೀವಿ. ಕಬೋರ್ಡ್ ಕಾಮನ್ ಆಗಿ ಕಬೋರ್ಡ್ ಅಂತಾನೆ ಹೇಳೋದು, ಬಟ್ ತಪ್ಪದು cupboard, cupboard. So the book is in the cupboard. Okay, Goa, ಇನ್ನೊಂದು ಪದ ಗೋವಾ. ಗೋವಾ ಒಂದು ಸ್ಟೇಟು, ಆ ಸ್ಟೇಟಿಗೆ ನಾವು ಗೋವಾ ಅಂತ ಹೇಳಿದ್ವಿ. ಓ ಎ ಇದೆ ಅಲ್ಲಿ, ಗೋವಾ ಅಂತ ಹೇಳಿದ್ವಿ. Goa, Goa. Okay, so O A ವಿಚಿತ್ರವಾಗಿ ಬರೋದು ಈ ತರ ವರ್ಡ್ಸ್ ಅಲ್ಲಿ ಬರೋದು. ಜಾಸ್ತಿ ಏನು ವರ್ಡ್ಸ್ ಇಲ್ಲ ನಿಮಗೆ. ಓ ಎ ಬಂದ್ರೆ ಅಲ್ಲಿ ಕಾಮನ್ ಆಗಿ ಓ ಸೌಂಡೇ ಇರುತ್ತೆ. ಓ ಸೌಂಡು ಸ್ವಲ್ಪ ಡಿಫರೆಂಟ್ ಆಗಿರೋದು ಈ ವರ್ಡ್ಸ್ ಅಲ್ಲಿ ಮಾತ್ರ. Okay, right.
ನೆಕ್ಸ್ಟ್ ನೋಡಿ, OE, OE ಅಂತ ವರ್ಡ್ಸ್ ಬರುತ್ತೆ. ನೋಡಿ, OE ಬಂದಾಗ OA, poem, OA, poet, OA, Noel, OA. OE ಬಂದಾಗ OA OA ಅಂತ ಸೌಂಡ್ ಬರುವಂಥದ್ದು ಒಂದೆರಡು ಮೂರು ವರ್ಡ್ಸ್ ಇದಾವೆ. ಆಮೇಲೆ OE ಬಂದಾಗ ಉ ಅಥವಾ ಓ ಅಂತ ಬರ್ಬೋದು. ಕನು, ಕನು ಅಥವಾ ಕನು ಅಂತ ಹೇಳ್ಬೋದು. ಫೋ, ಫೋ, ಓ, ಜೋ, ವೋ, ಟೋ, ಆಲೋ. ಓನ ನಾವು ವು ಅಂತಾನು ಹೇಳ್ತೀವಿ. ವೋ ಅಂಡ್ ವು ಎರಡು ಸೌಂಡ್ ಇದೆ. ನೆಕ್ಸ್ಟ್ ಬಂದು ಗೋಸ್, ಗೋಸ್, ಟೊಮೆಟೋಸ್. ಅರ್ಥ ಆಗ್ತಿದೆಯಾ? OA, ಇಲ್ಲಿ OA word ಅಲ್ಲಿ OA ಎಲ್ಲಿದೆ ನೋಡಿ, ಅದು ಹೇಗೆ ಉಚ್ಚಾರಣೆ ಮಾಡೋದು? Goes, tomatoes, potatoes, buffaloes, echoes, ಓ. ಆಮೇಲೆ ಇಲ್ಲಿ OE ಬಂದಾಗ ಉ ಅ ಇ ಅಂತ ಬರುತ್ತೆ ನೋಡಿ. ಕೆಲವೊಂದು ವಿಚಿತ್ರವಾಗಿದೆ, ಅದು ಹಾಗೆ ಪ್ರಾಕ್ಟೀಸ್ ಮಾಡ್ಬೇಕು ಅದನ್ನ. ಶೂ, ಉ, ಡಸ್. ಇಲ್ಲಿ ನೋಡಿ OA ಬಂದಿದೆ, OE ಇದೆ, ಅಲ್ಲಿ ಅ ಅಂತ ಹೇಳ್ಬೇಕು. ಡಸ್. ಅಮೀಬಾ, ಇಲ್ಲಿ ಓ ಮತ್ತೆ ಇ ಇದೆ, ಓ ಸೈಲೆಂಟ್ ಆಗುತ್ತೆ, ಇ ಲಾಂಗ್ ಆಗುತ್ತೆ, ಅಮೀಬಾ. ಅದೇ ತರ ಬಯೋ, ಇಲ್ಲಿ ಸಪರೇಟ್ ಆಗಿದೆ ಇದು ಬಯೋ ಎಲೆಕ್ಟ್ರಾನಿಕ್ಸ್. ಓ ಮತ್ತೆ ಇ ಕಾಣುತ್ತೆ ನಿಮಗೆ, ಬಟ್ ಬಯೋ ಸಪರೇಟ್ ಆಗಿ ಹೇಳ್ಬೇಕು, ಎಲೆಕ್ಟ್ರಾನಿಕ್ಸ್ ಸಪರೇಟ್ ಆಗಿ ಹೇಳ್ಬೇಕು. ಸೊ ಸಿಲಬಲ್ ಸ್ಪ್ಲಿಟ್ ಆಗುತ್ತೆ ಅಲ್ಲಿ. Bio electronics, co efficient, co separate, efficient separate ಆಗಿರುತ್ತೆ. ಓಕೆ, ಸೊ ವಿಚಿತ್ರವಾಗಿರೋದು ನಿಮಗೆ ಸೈಡಲ್ಲಿ ಇರುತ್ತೆ, ಕಾಮನ್ ಆಗಿರೋದು ಈ ಕಡೆ ಇರುತ್ತೆ. ಸೊ ಇವೆಲ್ಲ ವರ್ಡ್ಸ್ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಓಕೆ, ರೈಟ್. ನೆಕ್ಸ್ಟ್ ಬಂದು ಇದು ನಾವು ಈಗ ನೋಡಿದ್ದು OE, ಓ ಮತ್ತೆ ಇ ಬಂದಿದೆ. ಇದು ನೋಡಿ EO, EO, EO combination ಅಲ್ಲಿ ಇಂಗ್ಲಿಷಲ್ಲಿ ವರ್ಡ್ಸು ಬಹಳ ವರ್ಡ್ಸ್ ಬರುತ್ತೆ ನೋಡಿ. ಇಯಾ, ಮೀಟಿಯಾ, ಇಯಾ, ಇಯಾ, ಮೀಟಿಯಾರ್, ನಿಯಾ, ನಿಯಾನ್, ಜಿಯಾ, ಜಿಯಾಗ್ರಫಿ, ಹೋಮಿಯಾ, ಹೋಮಿಯಾಪತಿ. ಹೋಮಿಯೋಪತಿ ಅಂತ ಹೇಳ್ತಾರೆ, ಬಟ್ ಅದು actual pronunciation homeopathy. Idea, ideology, archaea, archaeology. So E O ಬಂದಿದೆ, ಇಯೋ ಇಯೋ ಅಂತ ಹೇಳಬೇಕು. ವಿಡಿಯೋ, ಇನ್ನೊಂದು ಇಯೋ ಅಂತ ಬರೋದು ಎರಡು ವರ್ಡ್ ಅಷ್ಟೇ. ವಿಡಿಯೋ, ಇಯೋ, ವಿಡಿಯೋ, ಸ್ಟೀರಿಯೋ, ಇಯೋ. ನೆಕ್ಸ್ಟ್ ಇಲ್ಲಿ ಇ ಓ ಇದೆ, ಅದನ್ನ ಎ ಅಂತ ಹೇಳಬೇಕು. ಅಂದ್ರೆ ಓ ಸೈಲೆಂಟ್ ಆಗಿರುತ್ತೆ ಅಂತ ಅನ್ಕೊಳ್ಳಿ. ಲೆಪರ್ಡ್, ಲೆಪರ್ಡ್, ಜಪಡಿ, ಜಪಡಿ. ಈ ಎರಡು ವರ್ಡ್ಸ್ ಅಲ್ಲಿ ನಿಮಗೆ ಇ ಓ ಬಂದಿದೆ, ಅದನ್ನ ಓ ಸೈಲೆಂಟ್ ಮಾಡ್ಕೊಂಡು ನಾವು ಎ ಅಂತ ಹೇಳಬೇಕು. ನೆಕ್ಸ್ಟ್ ಇದರಲ್ಲಿ ಇ ಅಂತ ಬರುತ್ತೆ, ಇಲ್ಲಿ ಅ ಅಂತ ಬರುತ್ತೆ.
ಇಲ್ಲಿ ಇ ಅಂತ ಬರುತ್ತೆ. ಈ ಮೂರು ವರ್ಡ್ಸ್ ಅಲ್ಲಿ ವಿಚಿತ್ರವಾಗಿರುತ್ತೆ, ಅದನ್ನ ಹಾಗೆ ಪ್ರೊನೌನ್ಸ್ ಮಾಡ್ಬೇಕು ನೋಡಿ. ಪೀಪಲ್, ಇ ಓ, ಇಲ್ಲಿ ಓ ಸೈಲೆಂಟ್ ಆಗಿರುತ್ತೆ, ಇ ಲಾಂಗ್ ಆಗುತ್ತೆ. ಪೀಪಲ್. ಪಿಜನ್, ಇ ಇದೆ, ಓ ಇದೆ, ಬಟ್ ಇಲ್ಲಿ ಇಲ್ಲೂ ಸೇಮ್ ಇದೆ, ಇಲ್ಲೂ ಸೇಮ್ ಇದೆ, ಬಟ್ ಇಲ್ಲಿ ನೋಡಿ ಉಚ್ಚಾರಣೆ ಇ ಇದೆ, ಇಲ್ಲಿ ಅ ಇದೆ. ಪಿಜನ್, ಪಿಜನ್. ಇಲ್ಲಿ ನೋಡಿ, ಇಲ್ಲಿ ಇ ಓ ಇದೆ, ಬಟ್ ಇಲ್ಲಿ ಏನ್ ಹೇಳ್ಬೇಕು? ಇ ಅಂತ ಹೇಳ್ಬೇಕು. Theorem, theorem. Okay.